ಶಂಕರಪುರ ಯುವಕರ ಬಳಗದಿಂದ ಶಂಕರಪುರದಲ್ಲಿರುವ ಅಂಗನವಾಡಿ ಕೇಂದ್ರದಲ್ಲಿ ಕನ್ನಡ ರಾಜ್ಯೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಧ್ವಜಾರೋಹಣ ನೆರವೇರಿಸಿ ಮಾತನಾಡಿದ ಶಿಕ್ಷಕರು, ಖ್ಯಾತ ಅಂಕಣಕಾರರು ಹಾಗೂ ವಿಜ್ಞಾನ ಲೇಖಕರಾದ ಎಲ್ ಪಿ ಕುಲಕರ್ಣಿ ಬಾದಾಮಿ ಅವರು, ಇಂಗ್ಲಿಷ್ ವ್ಯಾಮೋಹದ ಈ ಯುಗದಲ್ಲಿ ಕನ್ನಡವನ್ನು, ಕನ್ನಡತನವನ್ನು ಮರೆಯದಂತೆ ನೋಡಿಕೊಳ್ಳಬೇಕು ಎಂದು ಕಿವಿಮಾತು ಹೇಳಿದರು.
ಕೇವಲ ಕನ್ನಡ ಬರ್ತಾ ಇದ್ರು ಸಹಿತ ಅವರು ಇಂಗ್ಲೀಷಲ್ಲೇ ಮಾತಾಡ್ತಾರೆ. ತಮಿಳು, ತೆಲುಗು, ಬೇರೆ ಬೇರೆ ಅನ್ಯ ಭಾಷೆಗಳಲ್ಲಿ ಅವರು ವ್ಯವಹರಿಸ್ತಾರೆ, ಮಾತಾಡ್ತಾರೆ. ಆದರೆ ನಮ್ಮ ಮಾತೃಭಾಷೆಯನ್ನು ಅಲ್ಲಿ ಮರಿತಾ ಇದ್ದಾರೆ. ಆದ್ರೆ ಒಂದು ವಿಶೇಷ ಏನಂದ್ರೆ, ಈ ಚಿಕ್ಕಮಗಳೂರಿಗೆ ನಾನು ಬಂದಾಗ ನಮ್ಮದು ಉತ್ತರ ಕರ್ನಾಟಕ, ಅಲ್ಲಿ ಭಾಷೆ ಒಂಥರ ರಗಡ್ ಭಾಷೆ ಅಥವಾ ಗಟ್ಟಿತನದ ಭಾಷೆ ಅಂತ ನಾವು ಹೇಳ್ತೀವಿ. ಇಲ್ಲಿ ಬಂದಾಗ ಈ ಮೈಸೂರು ಪ್ರಾಂತ ಇದೆಲ್ಲ ಈ ಕಡೆ ಬಂದಾಗ ಬಹಳ ಶುದ್ಧವಾದಂಥ ಕನ್ನಡವನ್ನು ನೀವೆಲ್ಲ ಮಾತಾಡ್ತಿದ್ದೀರಿ. ಇನ್ನೊಂದೇನಂತಂದ್ರೆ, ನಾನು ಇಲ್ಲಿ ಬಂದು ನಿಮ್ಮ ಈ ಮೈಸೂರು ಪ್ರಾಂತದ ಶುದ್ಧ ಕನ್ನಡವನ್ನ ಇನ್ನೂ ಕಲಿತಾನೇ ಇದ್ದೇನೆ. ಅಂಥ ಒಳ್ಳೆಯ ಭಾಷೆ, ಅಂಥ ಜನಗಳು ಇಲ್ಲೆಲ್ಲ ಇದ್ದೀರಿ. ಕನ್ನಡಿಗರ ಹೃದಯ ವೈಶಾಲ್ಯತೆ, ಇದನ್ನ ಮೆಚ್ಕೊಂಡಂಥ ಸಾಕಷ್ಟು ವಿದೇಶಿಯ ಪ್ರವಾಸಿಗರು, ರೋಯಲ್ ಸ್ಟ್ಯಾಂಕ್ ಇರ್ಬೋದು, ಅಬ್ದುಲ್ ರಜಾಕ್ ಇರ್ಬೋದು, ಅವರೆಲ್ಲರೂ ತಮ್ಮ ತಮ್ಮ ಗ್ರಂಥಗಳಲ್ಲಿ ಇತಿಹಾಸ ಪುಟಗಳನ್ನು ತೆರೆದು ನೋಡಿದಾಗ ಆ ಗ್ರಂಥಗಳಲ್ಲಿ ನಮ್ಮ ಕನ್ನಡದ ರಾಜರ ಬಗ್ಗೆ, ರಾಜ ವಂಶಸ್ಥರ ಬಗ್ಗೆ, ಇಲ್ಲಿನ ಜಲ, ಇಲ್ಲಿನ ಪ್ರಕೃತಿ ಬಗ್ಗೆ ಬಹಳ ಸೊಗಸಾಗಿ, ಬಹಳ ಸುಂದರವಾಗಿ, ಜೊತೆಗೆ ಇಡೀ ಜಗತ್ತೇ ಮೆಚ್ಚುವಂತ ಕೆಲವು ವಾಕ್ಯಗಳನ್ನ ಅವರು ಬರೆದಿದ್ದಾರೆ.
ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿದ ಭೂಮಿಕಾ ಟಿವಿಯ ಅಧ್ಯಕ್ಷರಾದ ಅನಿಲ್ ಆನಂದ್, ಸ್ಥಳೀಯ ಯುವಕರ ಈ ಕೆಲಸವು ಪ್ರೇರಣಾದಾಯಕವಾಗಿದ್ದು, ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಾಮಾಜಿಕ ಸೇವೆಗಳಲ್ಲಿ ತೊಡಗಿಸಿಕೊಳ್ಳಲು ಕರೆ ನೀಡಿದರು.
ಯುವಕರಿಗೆ ಮೊದಲ ಮೊಟ್ಟ ಮೊದಲಾಗಿ ಇಲ್ಲಿ ಕನ್ನಡ ರಾಜ್ಯೋತ್ಸವ ಆಚರಿಸ್ತಾ ಇರೋದಕ್ಕೆ ಅಭಿನಂದನೆ. ಯಾಕಂದ್ರೆ ಈಗ ನಾವು ನೋಡ್ತಾ ಇದ್ವಿ, ನವೆಂಬರ್ ಬಂದಿದ ತಕ್ಷಣ ಕನ್ನಡ ರಾಜ್ಯೋತ್ಸವ ಆ ತಿಂಗಳಲ್ಲಿ ಎಲ್ಲೂ ಇಲ್ದಿರೋಂಥ ಕನ್ನಡ ಪ್ರೀತಿ ನಮಗೆ ನವೆಂಬರ್ ಅಲ್ಲಿ ಜಾಸ್ತಿ. ಇದು ವರ್ಷ ಪೂರ್ತಿ ಕುಲಕರ್ಣಿ ಸರ್ ಹೇಳಿದ್ರು, ನಾವು ದಿನಂಪ್ರತಿ ನಮ್ಮ ಭಾಷೆಗಳಲ್ಲಿ ಕನ್ನಡನ ಮಾತಾಡುವಂಥದ್ದು, ಕನ್ನಡ ಉಳಿಸುವಂಥದ್ದು, ಕನ್ನಡ ಬೆಳೆಸುವಂಥದ್ದು.
ನಮ್ಮ ಒಬ್ಬರಿಂದ ಕನ್ನಡ ಉಳಿಯುತ್ತೆ, ಬೆಳೆಯುತ್ತೆ ಅಂತಲ್ಲ, ಇದಕ್ಕೆ ಸಾವಿರಾರು ವರ್ಷ ಇತಿಹಾಸ ಇದೆ. ಮೊಟ್ಟ ಮೊದಲನೇ ಭಾಷೆ ಪ್ರಪಂಚದಲ್ಲಿ ನಮ್ಮ ಕನ್ನಡ ಅಂತೇಳಿ ಇತಿಹಾಸನೇ ಇದೆ. ನಾವು ನೋಡ್ಬೋದು, ಇವತ್ತೇನೇ ಒಂದು ಕರ್ನಾಟಕಕ್ಕೆ ಅನ್ಯಾಯ ಆದಾಗಲೂ ಆ ಒಗ್ಗಟ್ಟಾಗಿ ಹೋರಾಡ್ತಿರೋದು ಕನ್ನಡ ಸಂಘಗಳು. ಆ ಕನ್ನಡ ಸಂಘಗಳು ನಮ್ಮ ಹೋರಾಟಕ್ಕೆ ಮುಂಚೂಣಿಯಾಗಿ ನಿಂತ್ಕೊಂಡು ಹೋರಾಡ್ತೀವಿ. ನಾವು ಜನರು ಸಮೇತ ಈ ಮಟ್ಟದಲ್ಲಿ ನಾವು ಒಂದು ಸ್ವಲ್ಪ ಅವ್ರಿಗೆ ಆ ಇಂಥ ಹೋರಾಟಕ್ಕೆ ಭಾಗವಹಿಸ್ಬೇಕು. ನಿಮ್ಮ ಯುವಕರ ಟೀಮ್ ಚೆನ್ನಾಗಿದೆ, ಆ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ನಾಡು ನುಡಿ ನೆಲದ ರಕ್ಷಣೆಗೆ ನಾವು ಏನಾದರೂ ಪಣ ತೊಟ್ಟು ಆ ನಾವು ಕಾರ್ಯಪ್ರವೃತ್ತರಾಗೋಣ ಅಂತ ಹೇಳೋಣ.
ಕಾರ್ಯಕ್ರಮದಲ್ಲಿ ಸ್ಥಳೀಯ ನಿವಾಸಿ ಹಾಗೂ ಭೂಮಿಕಾ ಟಿವಿಯ ಗೌರವಾಧ್ಯಕ್ಷರಾಗಿರುವ ಗುರುಮೂರ್ತಿ ನಾಡಿಗ್, ಶಂಕರಪುರ ಗೆಳೆಯರ ಬಳಗದ ರಾಮು, ಚೇತನ್, ದೀಪಕ್, ರಂಜಿತ್, ಪವನ್, ಮಂಜು ಮುಂತಾದವರು ಹಾಜರಿದ್ದರು.